ಏನಮ್ಮ ಮಾಡ್ತಿದ್ಯಾ?
ನಾನಾ? ಸಿ, ಎಷ್ಟು ಫ್ರೆಶ್ ಆಗಿದೆ ಅಲ್ವಾ? ಏನು ಗೊತ್ತಾ, I am preparing a bouquet.
ಏನಕ್ಕೆ?
ಇದು ಕರ್ಬೇವಿನ ಬೊಕ್ಕೆ ಚೆನ್ನಾಗಿಲ್ವಾ?
ಕರ್ಬೇವು ಬೊಕ್ಕೆನ ಅಂದರೆ?
<laughs> ನಾನೀಗ I am going for ಇದು ಎಜುಕೇಟಿವ್ ಪ್ರೋಗ್ರಾಮ್, ಅದು ನ್ಯೂಟ್ರಿಷನ್ ಆ್ಯಂಡ್ ಹೆಲ್ತ್ ಅಂತ. ನಾನು ಮತ್ತು ಡಾಕ್ಟರ್ ಲತಾ. ಅದಕ್ಕೆ I told her flower.
ಕರ್ಬೇವಿನ ಬೊಕ್ಕೆ ಕೊಡೋಕೆ ಹೋಗ್ತಿದ್ಯಾ?
ಹ್ಞೂ, ನ್ಯೂಟ್ರಿಷನ್ ಪ್ರೋಗ್ರಾಮ್ ಅದು. ಸೊ ಅದಕ್ಕೆ ಏನು ಮಾಡ್ತೀವಿ ಅಂದರೆ, ಯಾರು ಒಂದು ಕ್ವಿಸ್ ಎಲ್ಲ ಇದೆ, ಸೊ ಗೆದ್ದವ್ರಿಗೆ ಇನ್ಸ್ಟೆಡ್ ಆಫ್ ಫ್ಲವರ್ಸ್ ಎಲ್ಲ ಇದು ಕರ್ಬೇವು ಬೊಕ್ಕೆ ಒಂದು. ಯಾಕೋ? I got such nice
ಕರ್ಬೇವಿನ ಬೊಕ್ಕೆ ಯಾರು, ಕೊತ್ತಂಬರಿ ಬೊಕ್ಕೆ ಯಾರು ಕೊಡ್ತಾರೆ? ಚೀ, ಈ ಥರ ಎಲ್ಲ ನಾನು ಯಾವತ್ತೂ ನೋಡಿಲ್ಲ ಲೈಫಲ್ಲಿ.
ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಬೊಕ್ಕೆ. ಇಷ್ಟು ಕೊಡೋದು ಬೇಡ, will make a nice bouquet like this and give it ಅಂತ.
ಏನು
ಯಾರಿಗಂದ್ರೆ ಬಿ ಒಂದು ಸ್ವಲ್ಪ ಯೂನಿಕ್ ಆ್ಯಂಡ್ ಡಿಫ್ರೆಂಟ್, ಅದಕ್ಕೆ ಇದು ಕೊಡ್ತಾ ಇದೀವಿ ನೋಡಿ. ಚೆನ್ನಾಗಿಲ್ವಾ?
ಏನೋ ಥೀಮ್ ಚೆನ್ನಾಗಿದೆ.
You didn't like the idea?
ಅಲ್ಲ, ಯಾವ್ದೋ ಕರ್ಬೇವಿನ ಬೊಕ್ಕೆ ಕೊಟ್ಟು ಇಸ್ಕೊಂಡು ಅಭ್ಯಾಸ ಇಲ್ಲ.
ಅಲ್ಲ, we are ಸ್ಟಾರ್ಟಿಂಗ್. ಸುಮ್ಮನೆ ಹೂ ಕೊಡೋ ಬದಲು ಅದು ಅಟ್ಲೀಸ್ಟ್ ಯೂಸ್ ಮಾಡಲಿ.
ಹಾಂ ಹಾಂ, ಓಕೆ, ಹಾಂ, ಚೆನ್ನಾಗಿದೆ.
ಇದು ಚೆನ್ನಾಗಿದೆ ಅಲ್ವಾ? ವಾ.